ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಗರ ಬೆಳವಣಿಗೆಯ ಸಿದ್ಧಾಂತಗಳ ಬಗ್ಗೆ ತಿಳಿದುಕೊಳ್ಳುವ. ಇದು ತೃತೀಯ ಬಿ ಎಯ ಸಮಾಜಶಾಸ್ತ್ರದಿಂದ ನಾವು ನೋಡ್ಕೊಳ್ತಾ ಇರುವಂಥದ್ದು. ತೃತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ನಗರದ ಬೆಳವಣಿಗೆಯ ಸಿದ್ಧಾಂತಗಳು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ತಿಳಿಸಿ ಅಂತ ಹೇಳಿರುವಂಥದ್ದು. ನಾವು ನಗರ ಬೆಳವಣಿಗೆಯ ಸಿದ್ಧಾಂತಗಳ ಬಗ್ಗೆ ನೋಡುವ. ನಗರ ಬೆಳವಣಿಗೆ ಅಂತ ಹೇಳಿದ ಕೂಡಲೇ ನಿಮಗೆ ಒಂದು ವಿಷಯ ನೆನಪಿನಲ್ಲಿ ಬರ್ತದೆ. ಅಂದರೆ ಅದು ನಗರಕ್ಕೆ ಸಂಬಂಧಪಟ್ಟಿರು ನಗರಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಗರವು ಯಾವ ಜಾಗದಲ್ಲಿ ಇರಬೇಕೆಂಬುದನ್ನು ನಿರ್ಧರಿಸಲು ಕೆಲವು ಅಂಶಗಳು ಪ್ರಮುಖವಾಗಿದೆ. ಅಂದರೆ ಒಂದು ನಗರ ಆಗಬೇಕು ಅಂತ ಅಂದರೆ ಅಲ್ಲಿ ಏನೆಲ್ಲ ಅಂಶಗಳು ಇರಬೇಕು ಅಂತ ನಿರ್ಧರಿಸಿ ನಿರ್ಧರಿಸಲು ಕೆಲವು ಅಂಶಗಳಿದೆ. ನಗರ ಪ್ರದೇಶದ ಒಳಗೆ ವಿವಿಧ ನೆರೆಹೊರೆಯವರ ವಿತರಣೆಯನ್ನು ಕೆಲವು ಅಂಶಗಳ ಆಧಾರದ ಮೇಲೆ ಅವುಗಳನ್ನು ವಿಂಗಡಿಸಲಾ ಆಗ್ತದೆ. ನಗರಗಳು ಬೇಕಾದ ರೀತಿಯಲ್ಲಿ ಬೆಳೆಯಲಾರವು. ನಗರಕ್ಕೂ ಕೂಡ ತನ್ನದೇ ಆದ ಕೆಲವು ಒಂದು ಅಂಶಗಳನ್ನು ಹೊಂದಿರ್ತದೆ. ಅಂದರೆ ಉದಾಹರಣೆ ನೋಡಿದರೆ, ನಗರಗಳ ಬೆಳವಣಿಗೆಯನ್ನು ನಿರ್ಧರಿಸುವ ಅಂಶಗಳೆಂದರೆ ಒಂದು ಸರಿಯಾದ ವಾತಾವರಣ ಇರಬೇಕು, ಹತ್ತಿರದಲ್ಲಿ ನದಿಗಳು ಹರಿಯುವುದು, ವ್ಯಾಪಾರದ ಮಾರ್ಗ ಇರುವಂಥದ್ದು, ರೈಲ್ವೆ ಹಳಿಗಳಿರುವಂಥದ್ದು, ಈ ರೀತಿಯಾಗಿ ಕೆಲವೊಂದು ನಿರ್ದಿಷ್ಟ ಅಂಶಗಳನ್ನು ಹೊಂದಿರಬೇಕು. ಸರಿಯಾದ ವಾತಾವರಣ, ಹತ್ತಿರದಲ್ಲಿ ನದಿಯ ಹರಿಯುವಂಥದ್ದು, ವ್ಯಾಪಾರ ಮಾರ್ಗಗಳು, ಪ್ರಮುಖವಾದ ರೈಲ್ವೆ ಹಳಿಗಳು, ಈ ರೀತಿಯಾಗಿ ಕೆಲವೊಂದು ವಿಶೇಷವಾದ ಗುಣಗಳು ಇಲ್ಲಿ ಇರಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಈ ನಗರ ಬೆಳವಣಿಗೆಯ ಸಿದ್ಧಾಂತಗಳ ಬಗ್ಗೆ ನೋಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದರ ಸಾರಾಂಶವನ್ನು ಸ್ವಲ್ಪ ನೋಡ್ಕೊಳ್ಳುವ. ನಗರ ಸಮಾಜಶಾಸ್ತ್ರವು ಅಮೇರಿಕಾದ ಚಿಕಾಗೋ ವಿಶ್ವವಿದ್ಯಾನಿಲಯದಲ್ಲಿ ಅಭಿವೃದ್ಧಿ ಹೊಂದಿರುವಂಥದ್ದು. ಅಮೇರಿಕಾದ ವಿಶ್ವವಿದ್ಯಾನಿಲಯದಲ್ಲಿ ಅಭಿವೃದ್ಧಿಯಾಗಿರುವಂಥದ್ದು ಈ ಒಂದು ನಗರ ಸಮಾಜಶಾಸ್ತ್ರ ಎಂಬಂತಹ ವಿಷಯ. ಈ ನಗರ ಸಮಾಜಶಾಸ್ತ್ರದನ್ನು ನೋಡುವಾಗ ಅದರಲ್ಲಿ ನಾಲ್ಕು ನಗರದ ಬೆಳವಣಿಗೆಯ ಸಿದ್ಧಾಂತಗಳನ್ನು ಕಾಣ್ಬೋದು. ನಾಲ್ಕು ಸಿದ್ಧಾಂತಗಳನ್ನು ನಾವು ಕಾಣ್ಬೋದು ಈ ಅಧ್ಯಯನದಲ್ಲಿ. ನಾಲ್ಕು ಸಿದ್ಧಾಂತಗಳು ಹೇಗೆ ನಗರಗಳು ಬೆಳೆದಿದೆ ಎಂಬುದನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಿದೆ. ನಗರವು ಯಾವ ದಿಕ್ಕಿನಲ್ಲಿ ಬೆಳೆಯುವುದು ಎಂಬುದನ್ನು ಅರಿಯಲು ಪ್ರಭಾವ ಬೀರುವ ಅಂಶಗಳನ್ನು ಗುರುತಿಸುವುದಲ್ಲದೆ ನಿರ್ದಿಷ್ಟವಾಗಿ ಯಾವ ಅಂಶಗಳು ಪ್ರದೇಶವನ್ನು ನಿರ್ಧರಿಸುತ್ತದೆ, ಅಲ್ಲಿ ಯಾವ ರೀತಿಯ ಒಂದು ಪುನರ್ಸ್ಥಾಪನೆ ಆಗಬೇಕು, ನೆರೆಹೊರೆಯವರ ರಚನೆಯ ವಿವರ ಎಲ್ಲ ಕೂಡ ಅದರಲ್ಲಿರುವಂಥ ಒಂದು ಸಿದ್ಧಾಂತ. ನಗರದ ಬೆಳವಣಿಗೆಯಲ್ಲಿ ನಗರದಲ್ಲಿ ನಾಲ್ಕು ಸಿದ್ಧಾಂತಗಳನ್ನು ನಾವು ಅಲ್ಲಿ ಇಲ್ಲಿ ಕಾಣ್ಬೋದಾಗಿದೆ. ಮೊದಲನೇ ಮೊದಲನೆಯದಾಗಿ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಹುಟ್ಟಿಕೊಂಡ ಬರ್ಗೆಸ್ ಅವರ ಕೇಂದ್ರೀಯ ವಲಯ ಸಿದ್ಧಾಂತವು ಅವಶ್ಯಕ. ಮೊದಲನೇದಾಗಿ ಕೇಂದ್ರೀಯ ವಲಯ ಸಿದ್ಧಾಂತ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಹುಟ್ಟಿಕೊಂಡಿರುವಂಥದ್ದು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಹ್ಯೂಮರ್ ಹಯಟ್ ಅವರ ವಿಭಾಗೀಯ ಸಿದ್ಧಾಂತ. ನಂತರ ಅವರೇನು ಮಾಡಿದರು ಅಂದರೆ ವಿಭಾಗೀಯ ಸಿದ್ಧಾಂತವನ್ನು ಕೂಡ ಮಾಡಿದರು. ಇದು ಅದನ್ನು ಮೊದಲು ಮಾಡಿದ್ದು ಅಮೇರಿಕಾದ ಚಿಕಾಗೋ ವಿಶ್ವವಿದ್ಯಾನಿಲಯದಲ್ಲಿ ಅಭಿವೃದ್ಧಿ ಹೊಂದಿರುವಂಥದ್ದು. ಅದಾದ ನಂತರ ಅದರಲ್ಲಿ ಕೆಲವೆಲ್ಲ ಅಂಶಗಳು ಬರ್ತದೆ. ಅದಾದ ನಂತರ ಬರುವಂತಹ ಒಂದು ಸಿದ್ಧಾಂತ ಅಂದರೆ ಹ್ಯಾರಿಸ್ ಮತ್ತು ಉಲ್ಮಾನ್ ಅವರ ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತ. ನೀವು ಇಷ್ಟು ಬರ್ಕೊಂಡು ಹೋಗಿ, ಬಹುರೂಪಿ ಕೇಂದ್ರೀಯ ವಲಯ ಸಿದ್ಧಾಂತ, ವಿಭಾಗೀಯ ಸಿದ್ಧಾಂತ, ಹಾಗೆ ಕೇಂದ್ರೀಯ ವಲಯ ಸಿದ್ಧಾಂತ. ನಾಲ್ಕನೇದಾಗಿ ಕೊನೆಯಲ್ಲಿ ನೈಸರ್ಗಿಕ ಪ್ರದೇಶ ಸಿದ್ಧಾಂತವನ್ನು ಹಾರ್ವೆ ಜೋರ್ಬಾ ಅವರು ಪ್ರತಿಪಾದಿಸಿದ್ದಾರೆ. ಈ ರೀತಿಯಾಗಿ ನಾಲ್ಕು ಸಿದ್ಧಾಂತಗಳನ್ನು ನಾವು ನಗರ ಸಮಾಜಶಾಸ್ತ್ರದಲ್ಲಿ ತಿಳ್ಕೊಳ್ಬೋದಾಗಿದೆ. ಮೊದಲನೇದಾಗಿ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಕೇಂದ್ರ ವಲಯ ಸಿದ್ಧಾಂತ. ಫಸ್ಟ್ ಪಾಯಿಂಟ್ ಬಂದು ಕೇಂದ್ರ ವಲಯ ಸಿದ್ಧಾಂತ. ಈ ಕೇಂದ್ರ ವಲಯ ಸಿದ್ಧಾಂತವು ನಗರ ಬೆಳವಣಿಗೆಯನ್ನು ಪ್ರಸಿದ್ಧ ಚಿಕಾಗೋ ಪಂಥ ಪ್ರಮುಖವಾದ ವಾಗಿರುವಂಥದ್ದು. ಇದನ್ನು ಕೇಂದ್ರ ವಲಯ ಸಿದ್ಧಾಂತವನ್ನು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬರ್ಗೇಸ್ ಅವರು ಈ ಸಿದ್ಧಾಂತವನ್ನು ಪ್ರಚಾರ ಮಾಡಿದ್ದಾರೆ. ಯಾರು? ಬರ್ಗೇಸ್. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬರ್ಗೇಸ್ ಅವರು ಕೇಂದ್ರೀಯ ವಲಯ ಸಿದ್ಧಾಂತ ಎಂಬುದನ್ನು ಅವರು ಮಾಡಿದ್ದಾರೆ. ಇದರಲ್ಲಿ ಅಮೆರಿಕದ ಚಿಕಾಗೋ ನಗರದ ಅಧ್ಯಯನ ಮೂಲಭೂತ ಪರಿಕಲ್ಪನೆ ಬಗ್ಗೆ ಹೆಚ್ಚಿನ ದತ್ತಾಂಶಗಳನ್ನು ನೀಡಿದ್ದಾರೆ. ಇದರಲ್ಲಿ ಬರುವಂತಹ ಪಾಯಿಂಟ್ಸ್ ಅಂದರೆ ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಬರುವಂತಹ ಅಂಶ ಲೂಪ್ ಅಥವಾ ಕೇಂದ್ರ ವ್ಯಾಪಾರ ವಲಯ. ಒಂದು ವ್ಯಾಪಾರ ವಲಯ ಬೇಕಲ್ಲಿ, ಕೇಂದ್ರ ವ್ಯಾಪಾರ ವಲಯ ಅದರಲ್ಲಿ ಬರುವಂತಹ ಒಂದು ಪಾಯಿಂಟ್ಸ್ ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಬರುವಂಥದ್ದು ಕೇಂದ್ರ ವ್ಯಾಪಾರ ವಲಯ. ಅಂದರೆ ಇಲ್ಲಿ ವ್ಯಾಪಾರ ವಲಯ ಅವಶ್ಯಕವಾಗಿದೆ. ಒಂದು ನಗರ ಅಂತ ಹೇಳಿದ ಮೇಲೆ ಅಲ್ಲಿ ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರಗಳು ನಡೀತಾನೆ ಇರ್ತದೆ. ವಿಶೇಷವಾಗಿ ಮಳಿಗೆಗಳು, ಹೋಟೆಲ್ಗಳು, ಕಾಫಿ ಮಳಿಗೆಗಳು, ಸಿನಿಮಾ ಮಂದಿರಗಳು, ನಾಟಕ ಮಂದಿರಗಳು, ಈ ರೀತಿಯಾಗಿ ಅನೇಕ ವ್ಯಾಪಾರ ಇರುವುದರಿಂದ ಅಲ್ಲಿ ಒಂದು ಕೇಂದ್ರ ವ್ಯಾಪಾರ ವಲಯ ಅಂತ ಬೇಕು. ಅದರದೇ ಆದ ಒಂದು ಜಾಗ ಅಂತ ಅದಕ್ಕೂ ಕೂಡ ಬೇಕು. ಅದು ರಾತ್ರಿಯ ವೇಳೆಯಲ್ಲಿ ಈ ವಲಯವು ಕೆಲವೇ ಜನರಿಂದ ಬಿಕೋ ಎನ್ನುತ್ತಿರುತ್ತದೆ. ಇನ್ನು ಕೆಲವು ಸಮಯದಲ್ಲಿ ತುಂಬಿ ತುಳುಕುವಂಥದ್ದು. ಇಲ್ಲಿ ವಯಸ್ಸಾದ ಮಕ್ಕಳಿಲ್ಲದವರು ಈ ವಲಯದಲ್ಲಿ ವಾಸಿಸುತ್ತಾರೆ. ಈ ವಲಯ ಭೂಮಿಯ ಮೌಲ್ಯ ತುಂಬ ಚೆನ್ನಾಗಿರುತ್ತದೆ. ಆ ಪ್ರದೇಶದಲ್ಲಿ ಮನೆ ಬಾಡಿಗೆ ಕೂಡ ಹೆಚ್ಚಾಗಿರುತ್ತದೆ. ಕೇಂದ್ರ ವ್ಯಾಪಾರದ ವಲಯ, ಇಲ್ಲಿ ವ್ಯಾಪಾರಗಳೇ ಹೆಚ್ಚು ಹೆಚ್ಚು ಇರುವುದರಿಂದ ಅಲ್ಲಿ ಮನೆಗಳ ಬಾಡಿಗೆ ಕೂಡ ಹೆಚ್ಚಾಗಿರುತ್ತದೆ. ಅಷ್ಟೇ ಅಲ್ಲದೆ ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇರುವುದರಿಂದ ಅಲ್ಲಿ ಜನಸಂಖ್ಯೆ ಕೂಡ ಹೆಚ್ಚಾಗಿ ಕಂಡುಬರುವುದನ್ನು ನೋಡ್ಬೋದು ಅಂತ ಹೇಳಿರುವಂಥದ್ದು ಕೇಂದ್ರೀಯ ವಲಯ ಸಿದ್ಧಾಂತದಲ್ಲಿ ಮೊದಲನೇ ಪಾಯಿಂಟ್ ಕೇಂದ್ರ ವ್ಯಾಪಾರ ವಲಯ. ನಂತರ ಸ್ಥಿತ್ಯಂತರ ವಲಯ. ಸ್ಥಿತ್ಯಂತರ ವಲಯ ಅಂದರೆ ಕೆಲವೊಮ್ಮೆ ಈ ವಲಯವನ್ನು ಸಗಟು ಅಥವಾ ಲಘುತರ ತಯಾರಿಕಾ ಕೇಂದ್ರವೆಂದು ಪರಿಗಣಿಸಲಾಗಿದೆ. ತಯಾರಿಕಾ ಕೇಂದ್ರ, ಸ್ಥಿತ್ಯಂತರ ವಲಯ ಎಂಬುದನ್ನು ತಯಾರಿಕಾ ಕೇಂದ್ರ ಅಂತ ವರ್ಗೀಕರಣವನ್ನು ಮಾಡಲಾಗಿದೆ. ಇದರಲ್ಲಿ ವಿನಾಶದ ಅಂಚಿನಲ್ಲಿರುವ ನೆರೆಹೊರೆಯವರಿಂದ ಕೂಡಿದೆ. ಇದಕ್ಕೆ ಮೂಲ ಕಾರಣ ಒಂದು ಬಾರಿ ಜನರು ಇಲ್ಲಿ ವಾಸಿಸಿ ನಂತರ ಹೊರಗೆ ವರ್ಗಾಯಿಸಿದ ಕಟ್ಟಡಗಳಲ್ಲಿ ತಾತ್ಕಾಲಿಕವಾಗಿ ವಾಸಿಸುವುದರಿಂದ ಈ ರೀತಿಯಾಗಿ ಆಗಿರುವ ಸ್ಥಿತ್ಯಂತರ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾರೆ. ಒಂದು ಆ ಜಾಗದಲ್ಲಿ ಸ್ವಲ್ಪ ಜನ ಇದ್ದರೆ ಇನ್ನು ಕೆಲವು ಸಮಯ ಬಿಟ್ಟು ಅದನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂಥದ್ದು ಇಲ್ಲಿ ಕಾಣ್ಬೋದಾಗಿದೆ ಸ್ಥಿತ್ಯಂತರ ವಲಯ. ಮೂರನೇ ಪಾಯಿಂಟ್, ಮೂರನೇ ವಲಯ ಅಥವಾ ಕಾರ್ಯನಿರತ ವಾಸದ ವಲಯ. ಇಲ್ಲಿ ಯಾವಾಗಲೂ ಕಾರ್ಯನಿರತವಾಗಿರ್ತದೆ, ಎಲ್ಲ ಕೆಲಸ ಕಾರ್ಯನಿರತ ವಾದಂತಹ ನಿವಾಸದ ವಲಯ ಆಗಿರುತ್ತದೆ. ಹೀಗಾಗಿ ಎರಡನೇ ತಲೆಮಾರಿನ ವಲಯ ಒಳವಯ ವಲಸೆಯ ಒಳಗೊಂಡಿರ್ತದೆ. ಇಲ್ಲಿ ಕೆಲಸಗಾರರು ಸಾಮಾನ್ಯವಾಗಿ ನೀಲಿ ಉಡುಗೆ ಕಾರ್ಯನಿರತರಾಗಿರುತ್ತಾರೆ. ನೀಲಿ ಉಡುಗೆ ಕಾರ್ಯನಿರತರಾಗಿರುವಂಥದ್ದು. ಅವರು ಸಣ್ಣ ಪುಟ್ಟ ಮನೆಗಳಲ್ಲಿ ವಾಸಿಸುತ್ತಾರೆ. ಆದರೆ ಅವರ ಮಕ್ಕಳು ಅತೀವ ಆಸೆಯನ್ನು ಹೊಂದಿರುವುದರಿಂದ ಉನ್ನತ ಶಿಕ್ಷಣಕ್ಕಾಗಿ ಮತ್ತು ಉತ್ತಮ ಅವಕಾಶಗಳಿಗಾಗಿ ಹೊರಗೆ ಕೂಡ ಹೋಗ್ತಾರೆ. ಕಾರ್ಯನಿರತ ಕಾರ್ಯನಿರತ ವಾಸದ ವಲಯದಲ್ಲಿರುವಂತಹ ಮಕ್ಕಳು ಏನು ಮಾಡ್ತಾರೆ ಅಂದರೆ ಹೆಚ್ಚಿನ ವಿದ್ಯಾಭ್ಯಾಸ ಬೇಕು, ಒಂದು ವ್ಯಾಪಾರ ವ್ಯವಹಾರಕ್ಕೆ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೊರಗೆ ಏನು ಹೋಗ್ತಾರೆ. ಇನ್ನು ಅದರಲ್ಲಿ ಬರುವಂಥದ್ದು ವಲಯ ನಾಲ್ಕು, ಮೇಲ್ವರ್ಗದ ಪ್ರದೇಶ. ವಲಯ ನಾಲ್ಕು, ಮೇಲ್ವರ್ಗದ ಪ್ರದೇಶ. ಮೇಲ್ವರ್ಗದ ಪ್ರದೇಶ ಇದು ಉತ್ತಮ ವರ್ಗದ ಪ್ರದೇಶ. ಇಲ್ಲಿ ವಾಸಿಸುವ ಜನರು ಉತ್ತಮ ಆದಾಯ ಮತ್ತು ಸಣ್ಣ ವ್ಯಾಪಾರಸ್ಥರು, ವೃತ್ತಿಪರರು, ಮಾರಾಟಗಾರರು, ಅಧ್ಯಾಪಕರು, ಪೊಲೀಸದ ಪೊಲೀಸರು ಮತ್ತು ಬಿಳಿ ಉಡುಗೆ ಉದ್ಯೋಗವನ್ನು ಹೊಂದಿರುವಂಥವರು. ಇವರೆಲ್ಲ ಬಿಳಿ ಉಡುಗೆ ಹೊಂದಿರುವಂಥವರೆಲ್ಲ ಇಲ್ಲಿ ಮೇಲ್ವರ್ಗದ ಪ್ರದೇಶದಲ್ಲಿ ಹೊಂದಿರುವಂಥದ್ದು. ಐದನೇ ವಲಯದಲ್ಲಿ ಯಾರಿದ್ದಾರೆ ಅಂದರೆ ದಾರಿ ಹೋಕರ ವಲಯ. ಈ ದಾರಿ ಹೋಕರ ವಲಯದಲ್ಲಿ ಇದು ಕೇಂದ್ರ ವ್ಯಾಪಾರ ವಲಯದಿಂದ ದೂರದಲ್ಲಿದೆ. ಪ್ರಯಾಣದ ಸವಲತ್ತುಗಳಾದ ಮೋಟಾರು ಕಾರುಗಳು, ನಗರ ಸಾರಿಗೆ, ದಾರಿಹೋಕರ ರೈಲುಗಳಿಂದ ಸ್ಥಾಪಿತಗೊಂಡಿದೆ ಅಂತ ಹೇಳ್ಬೋದು. ಇನ್ನು ಇದು ಇಷ್ಟು ಮೊದಲನೇ ಪಾಯಿಂಟಿಗೆ ಬರುವಂಥದ್ದು ಕೇಂದ್ರ ವಲಯ ಸಿದ್ಧಾಂತ. ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬರ್ಗೆಸ್ ಅವರು ಇದನ್ನು ಪ್ರಚುರಪಡಿಸಿದ್ದಾರೆ. ಇದರಲ್ಲಿ ಮೊದಲನೆಯದು ಕೇಂದ್ರ ವ್ಯಾಪಾರ ವಲಯ, ಕೇಂದ್ರ ವ್ಯಾಪಾರ ವಲಯ, ಅದರ ಮೇಲೆ ಸ್ಥಿತ್ಯಂತರ ವಲಯ, ಮೂರನೇದು ಕಾರ್ಯನಿರತ ವಾಸದ ವಲಯ, ಮೇಲ್ವರ್ಗದ ಪ್ರದೇಶ, ದಾರಿಹೋಕರ ವಲಯ ಅಂತ ಬರುವಂಥದ್ದು. ಇನ್ನು ವಿಭಾಗೀಯ ಸಿದ್ಧಾಂತ, ಎರಡನೇ ಪಾಯಿಂಟ್ ವಿಭಾಗೀಯ ಸಿದ್ಧಾಂತ. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಹ್ಯೂಮರ್ ಹಯಟ್ ಅವರು ವಿಭಾಗೀಯ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಯಾರು? ಹ್ಯೂಮರ್ ಹಯಟ್. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಹ್ಯೂಮರ್ ಹಯಟ್ ಅವರು ವಿಭಾಗೀಯ ವಲಯ ಸಿದ್ಧಾಂತವನ್ನು ಮಾಡಿದ್ದಾರೆ. ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ, ಹ್ಯೂಮರ್ ಹಯಟ್ ಅವರು ಈ ಸಿದ್ಧಾಂತವು ಪ್ರಮುಖವಾಗಿ ಎರಡು ಅಂಶಗಳನ್ನು ನಿರ್ಧರಿಸುತ್ತದೆ ಅಂತ ಅವರು ಹೇಳಿದ್ದಾರೆ. ಮೊದಲನೆಯದು ಭೂ ಮೌಲ್ಯಗಳಿಂದ ನಿರ್ಧಾರಿತವಾದ ಭೌಗೋಳಿಕ ಪ್ರದೇಶ. ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗ ಭೂಮಿಯ ಮೌಲ್ಯದ ಮೇಲೆ ನಿರ್ಧಾರಿತವಾಗುತ್ತದೆ ಎಂಬುದು ಎರಡನೇದು. ಅಂದರೆ ಭೂ ಮೌಲ್ಯಗಳಿಂದ ನಿರ್ಧರಿತವಾದ ಭೌಗೋಳಿಕ ಪ್ರದೇಶ, ಭೂಮೌಲ್ಯ ಎಷ್ಟದು ಮೌಲ್ಯ ಹೊಂದಿದೆ ಅದರ ಮೇಲೆ ನಿರ್ಧಾರಿತವಾಗಿರುವಂಥದ್ದು, ಭೂಮೌಲ್ಯ ನಿರ್ಧಾರಿತವಾಗಿರುವಂಥ ಒಂದು ಭೌಗೋಳಿಕ ಪ್ರದೇಶ. ಮತ್ತೊಂದು ಏನು, ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗ, ಯಾವ ರೀತಿ ಆ ನೈಸರ್ಗಿಕ ಕೆಲವು ವಸ್ತುಗಳನ್ನು ಉಪಯೋಗಿಸ್ಬೋದು ಅದರ ಆಧಾರದ ಆಧಾರದ ಮೇಲೆ ಇರುವಂಥದ್ದು ಇದನ್ನು ಅವರು ಹೇಳಿರುವಂಥದ್ದು. ಇನ್ನು ಮೂರನೇ ಪಾಯಿಂಟಲ್ಲಿ ಬಹುರೂಪಿ ಕೇಂದ್ರೀಯ ಸಿದ್ಧಾಂತ. ಬಹುರೂಪಿ ಕೇಂದ್ರೀಯ ಸಿದ್ಧಾಂತವನ್ನು ಚಾನ್ಸಿ ಹ್ಯಾರಿಸ್ ಮತ್ತು ಎಡ್ವರ್ಡ್ ಉಲ್ಮಾನ್ ಅವರು ಚಾನ್ಸಿ ಹ್ಯಾರಿಸ್ ಮತ್ತು ಎಡ್ವರ್ಡ್ ಉಲ್ಮಾನ್ ಅವರು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಪ್ರತಿಪಾದಿಸಿರುವಂಥದ್ದು. ಈ ಇದರಲ್ಲಿ ಪ್ರಮುಖ ನಾಲ್ಕು ಪ್ರಮುಖ ಅಂಶಗಳನ್ನು ಅವರು ಹೇಳಿರುವಂಥದ್ದು. ಈ ಸಿದ್ಧಾಂತವು ಏಕಕೇಂದ್ರೀಯ ದೃಷ್ಟಿಕೋನದ ಪ್ರಕಾರ ನಗರವು ಕೇಂದ್ರೀಯ ತಿರುಳಿನ ಸುತ್ತ ಬೆಳೆಯುತ್ತದೆ ಎಂಬುದನ್ನು ತಿರಸ್ಕರಿಸಿದರು. ಮಾದರಿಯು ನಗರದ ಒಳಗೆ ಕಂಡುಬರುವ ಅನೇಕ ಕೇಂದ್ರಗಳ ಬಗ್ಗೆ ಅವರು ಹೇಳಿದ್ದಾರೆ. ಬಹುರೂಪಿ ಕೇಂದ್ರ, ಅಲ್ಲಿ ಬೇರೆ ಬೇರೆ ರೀತಿಯ ಅಂಶ ಇದೆ ಅಂತ ಹೇಳುವಂಥದ್ದು. ಬಹುರೂಪಿ ಕೇಂದ್ರೀಯ ಸಿದ್ಧಾಂತವನ್ನು ಚಾನ್ಸಿ ಹ್ಯಾರಿಸ್ ಮತ್ತು ಎಡ್ವರ್ಡ್ ಉಲ್ಮಾನ್ ಅವರು ಪ್ರತಿಪಾದಿಸಿರುವಂಥದ್ದು. ಅಲ್ಲಿ ಅವರು ನಾಲ್ಕು ಪ್ರಮುಖ ಅಂಶಗಳನ್ನು ಹೇಳಿದ್ದಾರೆ. ಏನೆಲ್ಲ ಹೇಳಿದ್ದಾರೆ? ಒಂದು, ಕೆಲವು ಬಗೆಯ ಚಟುವಟಿಕೆಗಳು ವಿಶೇಷವಾದ ಸಂಪನ್ಮೂಲಗಳ ಅವಶ್ಯಕತೆಯನ್ನು ಒತ್ತಿ ಹೇಳಿದೆ. ಸಂಪನ್ಮೂಲದ ಅವಶ್ಯಕತೆ, ವಿಶೇಷ ಸಂಪನ್ಮೂಲಗಳನ್ನು ಅದು ತಿಳಿಸ್ತದೆ, ವಿಶೇಷ ಸಂಪನ್ಮೂಲಗಳನ್ನು ಹೇಳ್ತದೆ. ಎರಡನೇದು, ಇಂಥ ಚಟುವಟಿಕೆಗಳನ್ನು ಸಾಮೂಹಿಕವಾಗಿ ಒಗ್ಗೂಡಿಸಿ ಅದು ಹತ್ತಿರವಿರುವುದರ ಲಾಭವನ್ನು ಪಡೆಯಬಹುದು. ಮೋಟಾರು ಕಾರುಗಳನ್ನು ಮಾರಾಟ ಮಾಡುವ ಅಂಗಡಿಗಳು ಸಮೀಪವಿದ್ದು ತಮ್ಮದೇ ಶೋರೂಮ್ಗಳನ್ನು ಹೊಂದುವುದರಿಂದ ಬಳಕೆದಾರರು ತಮಗೆ ಬೇಕಾದ ಕಾರುಗಳನ್ನು ಇತರೆ ಕಾರುಗಳಿಗೆ ಹೋಲಿಕೆ ಮಾಡಿ ಆಯ್ಕೆಯನ್ನು ಮಾಡಿಕೊಳ್ಳಬಹುದು. ಈ ಪ್ರದೇಶದಲ್ಲಿ ಬಿಡಿಭಾಗಗಳನ್ನು ಮಾರಾಟ ಮಾಡುವ ಮತ್ತು ಕಾರಿನ ಬಿಡಿಭಾಗಗಳನ್ನು ಖರೀದಿಸಬಹುದು. ಅಂದರೆ ಸಾಮೂಹಿಕವಾಗಿ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಅಂತ ಅಂದರೆ ಅದಕ್ಕೆ ಸಂಬಂಧಪಟ್ಟ ಬೇರೆಯ ಅಂಶಗಳು ಕೂಡ ಅದರಲ್ಲಿ ಇರಬೇಕು ಅಂತ ಹೇಳುವಂಥದ್ದು. ಮೂರನೇದಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೆಲವು ಚಟುವಟಿಕೆಗಳು ಒಂದನ್ನೊಂದು ಪೂರಕವಾಗಿ ಬದುಕಲಾರವು. ಉನ್ನತ ವರ್ಗದವರು ವಾಸಿಸುವ ಪ್ರದೇಶವು ಬೃಹತ್ ಕೈಗಾರಿಕೆಗಳಿಂದ ಉಂಟಾದ ಹೊಗೆ ಮತ್ತು ಶಬ್ದ ಮಾಲಿನ್ಯದಿಂದ ಪಕ್ಕದಲ್ಲಿ ಬೆಳೆಯಲಾರವು. ಜನದಟ್ಟಣೆ, ಶಬ್ದ ಮಾಲಿನ್ಯ, ವಿಪರೀತ ಹೊಗೆಯ ಪರಿಣಾಮವಾಗಿ ವಾಣಿಜ್ಯ ಪ್ರದೇಶದ ಹತ್ತಿರ ಶಾಲೆಗಳು ತಲೆ ಎತ್ತುವುದು ಕೂಡ ಕಡಿಮೆ. ಅಧಿಕ ಮೌಲ್ಯದ ಭೂಮಿಯು ಕೆಲವು ಚಟುವಟಿಕೆಗಳನ್ನು ತಡೆಗಟ್ಟಬಹುದು. ಈ ರೀತಿಯಾಗಿ ಬಹು ಕೇಂದ್ರೀಯ ಸಿದ್ಧಾಂತವನ್ನು ಅವರು ಹೇಳಿದ್ದಾರೆ. ಅಂದರೆ ಒಂದು ಕೇಂದ್ರ ಅಂತ ಹೇಳಿದಾಗೆ ಕೆಲವು ಏಕಕೇಂದ್ರೀಯವಾಗಿರಲಿಕ್ಕೆ ಸಾಧ್ಯ ಇಲ್ಲ, ಅನೇಕ ಮುಖ ಕೂಡ ಅದರಲ್ಲಿದೆ ಅಂತ ಹೇಳುವಂಥದ್ದು ಅವರು ಹೇಳುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ಸ್ ನೋಡಿದರೆ ನೈಸರ್ಗಿಕ ಕಾನೂನು ಸಿದ್ಧಾಂತ. ನೈಸರ್ಗಿಕ ಕಾನೂನು ಸಿದ್ಧಾಂತವನ್ನು ಹಾರ್ವೆ ವಾರನ್ ಜೋರ್ಬಾ ಅವರು ಪ್ರತಿಪಾದಿಸಿದ್ದಾರೆ. ಹಾರ್ವೆ ವಾರನ್ ಹಾರ್ವೆ ವಾರನ್ ಅವರು ಪ್ರತಿಪಾದಿಸಿದ್ದಾರೆ. ನಂತರದಲ್ಲಿ ಕೆಲವು ಇತರೆ ನಗರ ಸಮಾಜಶಾಸ್ತ್ರಜ್ಞರು ನಗರದ ಮುಂದಿನ ಬೆಳವಣಿಗೆಗೆ ಕೊಡುಗೆಯನ್ನು ನೀಡಿದ್ದಾರೆ. ನೈಸರ್ಗಿಕ ಪ್ರದೇಶವೆಂಬ ಕಲ್ ಪರಿಕಲ್ಪನೆಯನ್ನು ನಗರ ಪರಿಸರ ಶಾಸ್ತ್ರದಲ್ಲಿ ಒಳ ಬಳಸಲಾಗಿದ್ದು, ಇದು ಸಾಮಾನ್ಯ ಸಾಮಾಜಿಕ ಪರಂಪರೆಯನ್ನು ಹಂಚಿಕೊಳ್ಳುವ ಉದ್ಯೋಗ, ಆಸಕ್ತಿ ಅಥವಾ ಇತರೆ ವಿಶಿಷ್ಟ ಸಾಂಸ್ಕೃತಿಕ ಗುಣಲಕ್ಷಣ ಹೊಂದಿರುವುದರಿಂದ ಸ್ಥಾಪಿಸಿದೆ. ಜೋರ್ಬಾ ಅವರ ಪ್ರಕಾರ ನಗರವು ಮಾನವನು ಕೃತಕವಾಗಿ ಸೃಷ್ಟಿ ಮಾಡಿದುದಲ್ಲ, ಆದರೆ ಇದು ನೈಸರ್ಗಿಕ ಇತಿಹಾಸವನ್ನು ಹೊಂದಿರುವ ವಿಷಯವಾಗಿದೆ ಅಂತ ಜೋರ್ಬಾ ಅವರು ಹೇಳ್ತಾ ವಿವರಿಸ್ತಾರೆ.
ಬಡವರು ವಾಸಿಸಲು ಯೋಗ್ಯವಾದ ಭೂಮಿಯನ್ನು ಕೊಂಡುಕೊಳ್ಳಲಾಗಿದೆ. ಹೀಗಾಗಿ ನಗರದ ಮೇಲ್ಮೈ ಪ್ರದೇಶಗಳಲ್ಲಿ ವಾಸಿಸಲು ಸಾಧ್ಯವಿಲ್ಲ ಅಥವಾ ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿರುವವರು ಮಾತ್ರ ಅಂತಹ ಸ್ಥಳದಲ್ಲಿ ವಾಸಿಸಲು ಉತ್ತಮ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಳ್ಳಲಾರರು. ನಗರದ ನಿರ್ಗತಿಕರು ಅಥವಾ ಸವಲತ್ತು ವಂಚಿತರು, ಸಾಂಸ್ಕೃತಿಕವಾಗಿ ವಿಘಟಿತರು, ಕೊಳಕು ಪಟ್ಟಣ, ಕೊಳಕು ಕೊಳಚೆ ಪ್ರದೇಶಗಳು, ರೈಲ್ವೆ ಹಳಿಗಳ ಸಮೀಪ ಈ ರೀತಿಯಾಗಿ ಅವರು ಜೀವನವನ್ನು ಮಾಡ್ತಾರೆ. ಈ ರೀತಿಯಾಗಿ ನಾವು ನಗರ ನಗರ ಬೆಳವಣಿಗೆಯ ಸಿದ್ಧಾಂತವನ್ನು ಕಾಣ್ತೇವೆ. ನಗರ ಬೆಳವಣಿಗೆಯ ಸಿದ್ಧಾಂತದಲ್ಲಿ ನೀವು ನಾಲ್ಕು ಪಾಯಿಂಟ್ಸನ್ನು ನೋಡ್ಕೊಳ್ಬಹುದು. ಸುಲಭವಾಗಿ ನೀವು ಯೋಚನೆ ಮಾಡ್ತಿದ್ರೆ ಕೇಂದ್ರ ವಲಯ ಸಿದ್ಧಾಂತ, ವಿಭಾಗೀಯ ಸಿದ್ಧಾಂತ, ಬಹುರೂಪಿ ಕೇಂದ್ರೀಯ ಸಿದ್ಧಾಂತ. ಮೊದಲನೇದಾಗಿ ಕೇಂದ್ರ ವಲಯ ಸಿದ್ಧಾಂತ, ನಂತರ ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ, ಮೂರನೇದು ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನಾಲ್ಕನೇದು ನೈಸರ್ಗಿಕ ಕಾನೂನು ಸಿದ್ಧಾಂತ ಅಂತ ನಾಲ್ಕು ಪಾಯಿಂಟ್ಸ್ಗಳು ಇಲ್ಲಿ ಮುಖ್ಯವಾಗಿದೆ. ಇವಿಷ್ಟು ನಗರ ಬೆಳವಣಿಗೆಯ ಸಿದ್ಧಾಂತಗಳು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.